ಎಲ್ರಿಗೂ ನಮಸ್ಕಾರ. ಒಂದು ಬಹಳ ಪ್ರಮುಖವಾದಂಥ ಅಪ್ಡೇಟ್ ಬಂದಿರುವಂಥದ್ದು. ಅದನ್ನ ಹೇಳಲಿಕ್ಕಿಂತ ಮುಂಚೆ ಹೊಸದಾಗಿ ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಟೀಚರ್ ಇಕ್ವಿಪ್ಮೆಂಟ್ ನೋಟಿಫಿಕೇಶನ್ ಸೇರಿದಂತೆ ರಾಜ್ಯದ ಹಲವಾರು ಇಲಾಖೆಗಳ ಅಧಿಸೂಚನೆಗಳು ಆಗಿಲ್ಲದೆ ಇರೋದಕ್ಕೆ ಈ ಒಳ ಮೀಸಲಾತಿ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಏನ್ ಬಂದಿತ್ತು, ಅಂದ್ರೆ ಈ ಸಮೀಕ್ಷೆಯನ್ನ ಮಾಡಬೇಕು ಅಂತಕ್ಕಂಥದ್ದು ಏನ್ ಬಂದಿತ್ತು, ಇದರಿಂದಾಗಿ ಎಲ್ಲವೂ ಕೂಡ ಸ್ಥಗಿತ ಆಗಿತ್ತು, ಅಂದ್ರೆ ವಿಳಂಬವನ್ನ ಮಾಡಿದ್ರು. ಈಗ ಫೈನಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ರಾಜ್ಯ ಸರ್ಕಾರಕ್ಕೆ ತಮ್ಮ ವರದಿಯನ್ನ ಪೂರ್ಣ ಪ್ರಮಾಣದಲ್ಲಿ ಇವತ್ತು ಸಲ್ಲಿಕೆಯನ್ನ ಮಾಡಿದ್ದಾರೆ. ಸೊ ಬೆಳಿಗ್ಗೆ 11 ಗಂಟೆ 11:30 ಆ ಟೈಮಲ್ಲಿ ಆ ವರದಿ ಸಲ್ಲಿಕೆ ಆಗಿದೆ ಈಗ. ಸೊ ಮುಂದೇನು ಅಂತ, ಈಗ ವರದಿ ಸಲ್ಲಿಕೆ ಆದ ನಂತರದಲ್ಲಿ ಆಗಸ್ಟ್ 7ನೇ ತಾರೀಕು ಅಂದ್ರೆ ಒಂದಷ್ಟು ವಿಶ್ಲೇಷಣೆಯನ್ನ ಮಾಡಿದ ನಂತರದಲ್ಲಿ ಅದನ್ನ ನೋಡಿಕೊಂಡು ಅದನ್ನ ಅಂಗೀಕಾರ ಮಾಡ್ತಕ್ಕಂಥದ್ದು ಅಲ್ಲಿ ಬಾಕಿ ಉಳ್ಕೊಂಡಿರುವಂಥದ್ದು. ಬಹಳ ವಿವರವಾಗಿ ಎಲ್ಲ ಇನ್ಫಾರ್ಮೇಶನ್ಸ್ ಇಲ್ಲಿ ಲಭ್ಯ ಇದೆ ನಮಗೆ, ಎಲ್ಲವನ್ನ ಹೇಳ್ಬಿಡ್ತೀನಿ ನಾನು. So we start from the very first paragraph. ಇಲ್ಲಿ ನೋಡಿ, SC ಒಳ ಮೀಸಲಾತಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದಿಂದ ವರದಿ ಸಲ್ಲಿಕೆಯಾಗಿದೆ, ಮುಂದಿನ ಸಂಪುಟದಲ್ಲಿ ಮಂಡನೆ ಅಂತ. ಸೊ ನೆಕ್ಸ್ಟ್ ಒಂದು ಸಚಿವ ಸಂಪುಟ ಸಭೆಯನ್ನೇ ಕರೀತಾರೆ, ಆ ಸಂಪುಟದಲ್ಲಿ ಅದನ್ನ ಮಂಡನೆ ಮಾಡ್ತೀವಿ ಅಂತ ಅಲ್ಲಿ ಹೇಳಿದ್ದಾರೆ. ಉಳಿದಂತೆ ನೋಡಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಹಲವಾರು ವಿಚಾರಗಳಿದೆ. ಈಗ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಕಲ್ಪಿಸ್ತಕ್ಕಂಥ ಸಂಬಂಧ ರಚನೆ ಮಾಡಲಾಗಿದ್ದ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಏಕವ್ಯಕ್ತಿ ಆಯೋಗ ಸೋಮವಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಅಂತಿಮ ವರದಿಯನ್ನು ಸಲ್ಲಿಸಿದೆ. ಅಂದ್ರೆ ಇವತ್ತು ವರದಿಯನ್ನೇ ಕೊಟ್ಟಿರುವಂತದ್ದು ಮಾರ್ನಿಂಗ್ ಅಲ್ಲಿ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಇಂದು ವಿಧಾನಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ರಾಜ್ಯದ ಹಲವಾರು ಸಚಿವರ ಸಮ್ಮುಖದಲ್ಲಿ ಒಳ ಮೀಸಲಾತಿ ಕುರಿತು ಸುಮಾರು 1766 ಪುಟಗಳ ಸಮೀಕ್ಷೆ ವರದಿಯನ್ನು ಸಲ್ಲಿಸಿದರು. ನೋಡಿ, ನಂಬರ್ ಆಫ್ ಪೇಜಸ್ ಎಷ್ಟಿದೆ ಅಂದ್ರೆ ಆ ಇಡೀ ಸಮೀಕ್ಷೆಯಲ್ಲಿ ಸುಮಾರು 1766 ಪುಟಗಳನ್ನು ಒಳಗೊಂಡಂತ ಸಮೀಕ್ಷೆ ಅದು. ಸೊ ಆ ಎಲ್ಲಾ ಸಮೀಕ್ಷೆಯ ವರದಿಯನ್ನ ಈಗ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಇದಾದ ನಂತರದಲ್ಲಿ ಅವರು ಸುದ್ದಿಗಾರರ ಜೊತೆ ಮಾತಾಡ್ತಾರೆ. ನೋಡಿ, ಅಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಆಯೋಗದ ವರದಿಯು ಪರಿಶಿಷ್ಟ ಜಾತಿಗೆ ಒಳ ಮೀಸಲಾತಿ ಒದಗಿಸಬೇಕೆಂದು ಶಿಫಾರಸು ಮಾಡಿದೆ ಅಂತ ಅವ್ರು ಹೇಳ್ತಾರೆ ಅವರು. ಸೊ ವರದಿಯನ್ನು ಪಡ್ಕೊಂಡಾದ ನಂತರದಲ್ಲಿ ನೋಡಿ ಇಲ್ಲಿ ಹೇಳ್ತಾರೆ, ನೋಡಿ ಇಲ್ಲಿಂದ ಆರಂಭ ಆಗುತ್ತೆ ಇದರ ಒಂದು ಒಳ ತಿರುವುಗಳು ಏನಿರುತ್ತೆ ಅಂತ. ಸೊ ಹೇಗೆ ಅಕ್ಸೆಪ್ಟ್ ಮಾಡ್ಕೋತಾರೆ ಅಂತ ಅದನ್ನ ಇಡೀ ಆ ಸಮೀಕ್ಷೆಯ ಸಂಪೂರ್ಣ ಡೇಟಾವನ್ನು ಏನ್ ಮಾಡಬೇಕು, ಅನಲೈಸ್ ಮಾಡಬೇಕು. ಅಂದ್ರೆ ವಿಶ್ಲೇಷಣೆ ಮಾಡಿದ ನಂತರದಲ್ಲಿ ಆಯೋಗವು ತನ್ನ ವರದಿಯನ್ನ ಕರ್ನಾಟಕ ಸರ್ಕಾರಕ್ಕೆ ಸಲ್ಲಿಸಿದೆ ಅಂತ ಹೇಳಿದ್ದಾರೆ. ಈಗ ಅಂದ್ರೆ ಅದನ್ನೇ ಹೇಳ್ತಾ ಇರೋದು, ಈಗ ಇಡೀ ಡೇಟಾವನ್ನ ಅವರು ಅನಲೈಸ್ ಮಾಡಿದ ನಂತರದಲ್ಲಿ ಈಗ ವರದಿ ಸಲ್ಲಿಕೆ ಆಗಿದೆ ಅಂತ. ಸುಮಾರು 1766 ಪುಟಗಳ ಸಮೀಕ್ಷಾ ವರದಿಯಾಗಿದೆ. ಸಮೀಕ್ಷೆಯನ್ನ ಮೊಬೈಲ್ ಅಪ್ಲಿಕೇಶನ್ ಮೂಲಕ ಮಾಡಲಾಗಿದೆ. ಬಹಳ ದಿನಗಳಿಂದ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಬೇಕು ಅಂತಕ್ಕಂಥ ಒಂದು ವಿಚಾರ ಸಾಕಷ್ಟು ಅದು ಚರ್ಚೆ ಆಗಿತ್ತು ಅದು. ಸೊ ಒಳ ಮೀಸಲಾತಿಯನ್ನ ಪ್ರೊವೈಡ್ ಮಾಡಲೇಬೇಕು ಅಂತ ಅನ್ಕೊಂಡು ಸೊ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದೇನೆ ಅಂತ ಇವರು ಜಸ್ಟಿಸ್ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಮಾಧ್ಯಮಗಳಿಗೆ ಅದನ್ನ ಇನ್ಫಾರ್ಮೇಶನ್ಸ್ ಪ್ರೊವೈಡ್ ಮಾಡಿದ್ದಾರೆ.
ನೋಡಿ, ಉಳಿದಂತೆ ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ಅನುಷ್ಠಾನದ ಬಗ್ಗೆ ಅಧ್ಯಯನ ಮಾಡಲು ರಚಿಸಲಾದಂಥ ನಿವೃತ್ತ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ನೇತೃತ್ವದ ಸಮಿತಿಯು ಇಂದು ಆಸ್ ಯೂಶುವಲ್ ನಾನು ಹೇಳಿದಾಗೆ ಅದು ಸಬ್ಮಿಟ್ ಆಗಿದೆ. ಸುಮಾರು 6 ಶಿಫಾರಸುಗಳು ಒಳಗೊಂಡಿದೆ ಅಂತ ಹೇಳ್ತಾ ಇದ್ದಾರೆ. 1766 ಪುಟಗಳು, ಸಮೀಕ್ಷೆಯ ದತ್ತಾಂಶ ಹಾಗೂ ಅನುಬಂಧಗಳು ಇವೆರಡನ್ನೂ ಕ್ಲಬ್ ಮಾಡಿ 1766 ಪೇಜ್ ಇದೆ. ಮತ್ತೆ 6 ಶಿಫಾರಸುಗಳನ್ನು ಒಳಗೊಂಡಂತ ವರದಿ ಇಂದು ಸಲ್ಲಿಕೆಯಾಗಿದೆ. ಸೊ ಏನ್ ಬೇಸ್ಡ್ ಆನ್ ಏನು ಇದು, ಯಾವ ಆಧಾರದ ಮೇಲೆ ಸಮೀಕ್ಷೆಯನ್ನು ಮಾಡಿದ್ರು ಅಂದ್ರೆ ನೋಡಿ, ಸಾಮಾಜಿಕ ನ್ಯಾಯದ ಅನುಷ್ಠಾನದಲ್ಲಿ ಇದೊಂದು ಮಹತ್ವಪೂರ್ಣ ಮೈಲುಗಲ್ಲು ಅಂತ ಅವ್ರು ಭಾವಿಸಿದ್ದೇನೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ. ಯಾರು? The CM of Karnataka, that is Siddaramaiah ಅವರು. ಇನ್ನು ಈ ಕುರಿತು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಕೊಟ್ಟಂತ ಸಿಎಂ ಸಿದ್ದರಾಮಯ್ಯ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗವು ಒಳ ಮೀಸಲಾತಿ ಸಂಬಂಧ ವರದಿಯನ್ನು ಈಗಾಗಲೇ ನಮಗೆ ಕೊಟ್ಟಾಗಿದೆ ಇವತ್ತು. ಅದರಲ್ಲಿ ಏನಿದೆ ಎಂದು ಇನ್ನೂ ನೋಡಿಲ್ಲ ಅಂತ. ಅದೇ ನಾನು ಹೇಳಿದ್ನಲ್ಲ, ಸೊ ವರದಿಯನ್ನ ಕೊಟ್ಟ ತಕ್ಷಣ ಇಮಿಡಿಯೇಟ್ ಟೇಕ್ ಆಫ್ ಆಗಲ್ಲ ಎಲ್ಲವೂ ಕೂಡ. ಯಾಕೆಂದ್ರೆ ಎಜುಕೇಶನ್ ಮಿನಿಸ್ಟರ್ ಹೇಳ್ತಾ ಇದ್ರಲ್ಲ, ವರದಿ ಬಂದ ಮರುದಿನವೇ ನಾವು ನೋಟಿಫಿಕೇಶನ್ ಮಾಡ್ಬಿಡ್ತೀವಿ ಅಂತ. ಖಂಡಿತವಾಗ್ಲೂ ಹಂಗೆಲ್ಲ ಆಗ್ಲಿಕ್ಕೆ ಬರಲ್ಲ. ಅದು ಮಾಧ್ಯಮಗಳ ಮುಂದೆ ಯಾರು ಏನ್ ಬೇಕಾದ್ರೂ ಹೇಳ್ಬೋದು. ಅದನ್ನ ಎಕ್ಸಿಕ್ಯೂಷನ್ ಮಾಡಬೇಕಾದ್ರೆ ಅದರದೇ ಆದಂತ ಸಾಕಷ್ಟು ಪ್ರಕ್ರಿಯೆಗಳು ಇದ್ದೇ ಇರ್ತದೆ. ಸೊ ಅದರ ಆಧಾರದ ಮೇಲೆನೆ ಅವರು ಒಂದಷ್ಟು ಪ್ರೊಸೀಜರ್ಸ್ ಅವೆಲ್ಲವನ್ನ ಫಾಲೋ ಅಪ್ ಮಾಡ್ಕೊಂಡು ಮಾಡಬೇಕಾಗತ್ತೆ. ನೋಡಿ, ಅವ್ರು ಹೇಳ್ತಾ ಇದ್ರಲ್ಲ, ವರದಿಯನ್ನ ನಮ್ಗೆ ಕೊಟ್ಟಿದ್ದಾರೆ ಇವತ್ತು, ಬಟ್ ನಾವು ಇನ್ನೂ ನೋಡಕ್ಕಾಗಿಲ್ಲ ಅದನ್ನ ನಾವು. ಹಾಗಾಗಿ ಆಗಸ್ಟ್ 7ನೇ ತಾರೀಕು ಅಂದ್ರೆ ವಿತ್ ಇನ್ ಫ್ಯೂ ಡೇಸ್ ಅಷ್ಟೇ. ಈಗ ಇವತ್ತು 4 ಅಂದ್ರೆ ಇನ್ನೊಂದು 3 ದಿನ ಒಂದು ಸಚಿವ ಸಂಪುಟ ಸಭೆಯನ್ನು ಕರೀತಾರೆ, ಅಲ್ಲಿ ಈ ವರದಿಯನ್ನು ನಾವು ಮಂಡನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದರಲ್ಲಿ ವರದಿಯನ್ನ ಮಂಡಿಸಿ ಚರ್ಚೆ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಮಿಡಿಯೇಟ್ ಈಗ ಅದು ಕೊಟ್ಟ ತಕ್ಷಣ ಎಲ್ಲವೂ ಸರಿದೆ ಅನ್ನೋ ರೀತಿನಲ್ಲಿ ಒಂದೇ ಸಲ ಅಂಗೀಕಾರ ಮಾಡ್ಲಿಕ್ಕಾಗಲ್ಲ ಅಥವಾ ಅದನ್ನ ಅಕ್ಸೆಪ್ಟಬಲ್ ಮಾಡ್ಲಿಕ್ಕಾಗಲ್ಲ. ಅದಕ್ಕೆ ಆದಂತ ಒಂದಷ್ಟು ಪ್ರೊಸೀಜರ್ಸ್ ಬರುತ್ತೆ, ಅದ್ರ ಮೇಲೆ ಅದು ಮಾಡ್ಬೇಕು ಅವ್ರು. ನೋಡಿ, ಇದನ್ನ ಹೇಳ್ತಾರೆ ಈಗ ಅಕ್ಟೋಬರ್ 2024ರಲ್ಲಿ ಕರ್ನಾಟಕ ಸರ್ಕಾರವು ಪರಿಶಿಷ್ಟ ಜಾತಿಗಳಿಗೆ ಒಳ ಮೀಸಲಾತಿ ಜಾರಿಗೊಳಿಸುವ ಬಗ್ಗೆ ಸಲಹೆ ನೀಡಲು ಏಕವ್ಯಕ್ತಿ ಆಯೋಗವನ್ನು ರಚನೆ ಮಾಡಿತ್ತು, ಅಂದ್ರೆ 2024ಲ್ಲೇ. ಸೊ ಇದಿಷ್ಟು. ಸೊ ಫೈನಲಿ ಇವತ್ತು ನಾಗಮೋಹನ್ ದಾಸ್ ಅವರು ಸಿಎಂ ಅವರಿಗೆ ತಮ್ಮ ವರದಿಯನ್ನ ಸಲ್ಲಿಸಿದ್ದಾರೆ. ಇಷ್ಟು ದಿನ ಏನಾಗಿತ್ತು, ಅಧಿಸೂಚನೆ ಆಗ್ಲಿಕ್ಕೆ ಈ ಸಮೀಕ್ಷೆಯನ್ನ ಮಾಡ್ತಾ ಇದ್ದಂಥ ಕಾರ್ಯಗಳಿಂದಾಗಿ ಎಲ್ಲಾ ಇಲಾಖೆಗಳ ಒಂದು ನೋಟಿಫಿಕೇಶನ್ ಡಿಲೇ ಆಗಿತ್ತು ಅಂತ ಸುದ್ದಿಗಳು ಬರ್ತಾ ಇತ್ತು. ಅದೇ ರೀಸನ್ ಆಗಿತ್ತು, ತುಂಬಾ ಜನ ಅದನ್ನೇ ಹೇಳ್ತಾ ಇದ್ರು. ಹಾಗಾಗಿ ನಾನು ಅಲ್ಲಿ ಇಂಟರ್ನಲ್ ರಿಸರ್ವೇಷನ್ಸ್ ಡೇಟಾ ಪೂರ್ಣ ಪ್ರಮಾಣದಲ್ಲಿ ಬರೋ ತನಕನೂ ಯಾವುದೇ ನೋಟಿಫಿಕೇಶನ್ ಮಾಡಲ್ಲ ಅಂತಕ್ಕಂಥದ್ದನ್ನ ಹಲವಾರು ಮಿನಿಸ್ಟರ್ಸ್ ಕೂಡ ಹೇಳಿದ್ರು ಅವರ ಇಲಾಖೆಗೆ ಸಂಬಂಧಪಟ್ಟ ಹಾಗೆ. ಅದರಲ್ಲಿ ಎಜುಕೇಶನ್ ಮಿನಿಸ್ಟರ್ ಕೂಡ ಒಬ್ರು. ಈಗ ಫೈನಲಿ ಕೊಟ್ಟಾಗಿದೆ. ಈಗ ಆಗಸ್ಟ್ 7ನೇ ತಾರೀಕು ಸಚಿವ ಸಂಪುಟ ಸಭೆಯಲ್ಲಿ ಮಂಡನೆ ಮಾಡ್ತೀವಿ ವಿತ್ ಎಲ್ಲ ಡಿಸ್ಕಷನ್ ಆದ ನಂತರದಲ್ಲಿ ಅಂತ ಹೇಳಿದ್ರೆ, ಸೊ 7ನೇ ತಾರೀಕು ಆದ ನಂತರದಲ್ಲಿ ಮತ್ತೆ ಯಾವುದೇ ಕಾರಣಕ್ಕೂ ಡಿಲೇ ಆಗದೆ ಇದ್ರೆ, ಅಟ್ಲೀಸ್ಟ್ ಈಗಾಗಲೇ ಸಾಕಷ್ಟು ವಿಳಂಬ ಆಗ್ಬಿಟ್ಟಿದೆ. ತುಂಬಾ ಜನ ಹೇಳ್ತಾ ಇದ್ರು, ಸೊ ನಮಗೆ ಏಜ್ ರಿಲ್ಯಾಕ್ಸೇಷನ್ ಮಾಡಬೇಕಾಗತ್ತೆ ಹಿಂಗೆಲ್ಲ ಮಾಡಿದ್ರೆ ಹಾಗೆ ಹೀಗೆ ಅಂತ. ಈಗ ಇಷ್ಟೆಲ್ಲ ಡಿಲೇ ಮಾಡಿದ್ಮೇಲೆ 1 ವರ್ಷ 2 ವರ್ಷ ರಿಲ್ಯಾಕ್ಸೇಷನ್ ಮಾಡಬೇಕಾಗುತ್ತೆ. ಕೋವಿಡ್ ಟೈಮಲ್ಲಿ ಮಾಡಿರಲ್ಲ ಹಂಗೆ ಅಲ್ವಾ?
ಯಾಕಂದ್ರೆ ಈಗ ಡೇಟಾವನ್ನು ಕಲೆಕ್ಟ್ ಮಾಡಿ ಅದನ್ನು ಸಬ್ಮಿಟ್ ಮಾಡಲಿಕ್ಕೆ ಸಾಕಷ್ಟು ಟೈಮನ್ನು ತಗೊಂಡ್ರು. ಆಯೋಗವನ್ನು ರಚನೆ ಮಾಡಿದ ನಂತರದಲ್ಲಿ ಈಗ ಸಬ್ಮಿಟ್ ಆಗಿದೆ. ಇನ್ನೂ ಡಿಲೇ ಆಗೋದು ಬೇಡ ಈಗ ಮುಂದೆ, ಅದನ್ನೇ ಹೇಳೋದು ಇಲ್ಲ. ಎಲ್ಲರೂ ಅದನ್ನೇ ಈಗ ಪಾಪ ಹಾರೈಸ್ತಾ ಇರೋದು, ರಿಕ್ವೆಸ್ಟ್ ಮಾಡ್ತಾ ಇರೋದು ರಾಜ್ಯ ಸರ್ಕಾರಕ್ಕೆ. ಇನ್ನು ಯಾವುದೇ ಕಾರಣಕ್ಕೂ ಮತ್ತೆ ಅದರಿಂದ ಆಚೆಗೆ ಡಿಲೇ ಮಾಡೋದು ಬೇಡ. ಈಗ ಯಾವೆಲ್ಲ ನೋಟಿಫಿಕೇಶನ್ ಆಗಬೇಕಿತ್ತು, ಸೊ ದಯಮಾಡಿ ಬೇಗ ಆಗ್ಬಿಟ್ರೆ ಬಹಳ ಒಳ್ಳೇದು ಅಂತಕ್ಕಂಥದ್ದನ್ನ ತುಂಬಾ ಜನ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅವರೆಲ್ಲ ಕಾಯ್ತಾ ಇದ್ದಾರೆ ಯಾವ ನೋಟಿಫಿಕೇಶನ್ ಆಗುತ್ತೆ, ಎಕ್ಸಾಮ್ಸ್ ಯಾವಾಗ ಫೇಸ್ ಮಾಡೋದು, ಏನ್ ಕತೆ ಅಂತ. ಆಮೇಲೆ ಇನ್ನೊಂದು ಹೇಳಿದ ಎಜುಕೇಶನ್ ಎಷ್ಟು ನೋಟಿಫಿಕೇಶನ್ ಆಯ್ತು ಅಂದ್ರೆ ಆ ಎಲ್ಲಾ ಪ್ರಕ್ರಿಯೆಗಳನ್ನ ಮುಗಿಸ್ಲಿಕ್ಕೆ ಯಾವುದೇ ಕಾರಣಕ್ಕೂ ನಾವು 2-3 ಇಯರ್ಸ್ ಹತ್ರ ಹೇಳ್ಕೊಂಡು ಹೋಗೋಲ್ಲ. ವಿತಿನ್ 6 to 7 months ಅಲ್ಲಿ ಎಲ್ಲ ಮುಗಿಸ್ಬಿಟ್ಟು ಸಾಧ್ಯವಾದಷ್ಟು ಬೇಗ ಆದೇಶ ಪ್ರತಿಯನ್ನು ಕೊಡ್ಲಿಕ್ಕೆ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಈ ಮೀಡಿಯಾದ ಮುಂದೆ. ಇವೆಲ್ಲವೂ ಎಷ್ಟು ಸತ್ಯ ಆಗುತ್ತೆ ಅಂತ ಕಾದ್ ನೋಡಬೇಕು, ಎಷ್ಟು ಬೇಗ ಎಕ್ಸಿಕ್ಯೂಷನ್ ಆಗುತ್ತೆ ಎಲ್ಲವನ್ನ ಕಾದ್ ನೋಡಬೇಕಾಗಿದೆ. ಹಾಗಾಗಿ ನಾನು ವೇಟ್ ಮಾಡ್ತಾ ಇದ್ದೆ, ಸಲ್ಲಿಕೆ ಆದ ನಂತರದಲ್ಲಿ ಮತ್ತೆ ಮತ್ತೊಂದು ಡೇಟನ್ನು ಕೊಟ್ಬಿಟ್ಟು ಏನಾದ್ರು ಮಂಡನೆ ಮಾಡ್ಲಿಕ್ಕೆ ಏನಾದ್ರು ಡಿಸ್ಕಷನ್ ಆಗುತ್ತಾ ಅಂತ. ಸೊ ಈ ಡೀಟೇಲ್ಸ್ ಅಲ್ಲಿ ಎಲ್ಲವೂ ಇತ್ತು, ಹಾಗಾಗಿ ನಿಮ್ ಗಮನಕ್ಕೆ ತಂದಿದ್ದೀನಿ. ನೋಡೋಣ, ಇದು ಬರ್ತಾ ಇರ್ತೀನಿ ಇದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ಸು ನಾನು ಎಲ್ಲವನ್ನ ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತಾ ಇರ್ತೀನಿ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.